ಸ್ನೇಹಿತರೆ ನಮಸ್ಕಾರ. ಯುವ ವಾಸ್ತುಶಿಲ್ಪಿ ವರುಣ್ ಎಚ್ ರಾವ್ ಮೈಸೂರಿನಲ್ಲಿ ಸ್ವಂತಕ್ಕಾಗಿ ನಿರ್ಮಿಸಿರುವ ಈ ಮನೆ Vivasvaan. ನೈಸರ್ಗಿಕ ಗಾಳಿ ಬೆಳಕು ಯಥೇಚ್ಛವಾಗಿರುವ ಕೆಂಪು ಇಟ್ಟಿಗೆಯ ಈ ಮನೆಯಲ್ಲಿ ಥಟ್ಟನೆ ಆಕರ್ಷಿಸುವುದು ಅಲೆಯ ವಿನ್ಯಾಸದ self shading wall. ಅನೇಕ ವಿಶೇಷಗಳ Vivasvaan ಮನೆಯ ಹೋಮ್ ಟೂರಿನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ.
Sir ನಮಸ್ಕಾರ, WideAngle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
Thank you sir, thank you.
ಬಹಳ ಸುಂದರವಾದ ಮನೆ ಮತ್ತು ನೋಡುವಾಗ ಒಂದು ಇಕೋ ಫ್ರೆಂಡ್ಲಿ ಮನೆ ತರ ತೋರ್ತಾ ಉಂಟು.
ಹೌದು,
ಸೊ ತುಂಬಾ ಖುಷಿ ಅನ್ನಿಸ್ತಾ ಇದೆ ಈ ಮನೆದೊಂದು home tour ಮಾಡೋದಿಕ್ಕೆ.
thank you,
so ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಎಗೈನ್ ಸ್ವಾಗತ.
thank you, thank you.
So first of all, ಈ ಸೈಟಲ್ ಡೈಮೆನ್ಷನ್ ಎಷ್ಟು?
Sixty forty site ಇದು, forty west facing,
Hmm hmm so this is west facing, but ನಿಮ್ಮ ಮನೆದು door north facing ಇದೆ.
west facing ಹೌದು, north facing ಇದೆ, North facing.
Okay, ಮತ್ತು ಬೇಸಿಕಲಿ ನೀವೇ ಆರ್ಕಿಟೆಕ್ಟ್ ಅಲ್ವಾ?
ನಾನೇ ಆರ್ಕಿಟೆಕ್ಟ್, ಹೌದು.
ಸೊ ಈ ಮನೆಗೆ ಆರ್ಕಿಟೆಕ್ಟ್ ನೀವೇನೆ ಹಾಗಾದ್ರೆ?
ಎಸ್, ನಾನೇ architect.
ನೀವೇ ಸ್ವಂತ ನಿಂತು ಕಟ್ಸಿರುವಂತ ಮನೆ ಇದು.
Yes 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 entrance ರೋಡಿಂದ ಡೈರೆಕ್ಟ್ ಇದಿಲ್ಲ, so they have to come through.
okay Okay
ವಾಸ್ತು ಪ್ರಕಾರ this quadrant is good for the entrance, and ನಮಗೂ ಗಾರ್ಡನ್ ಥ್ರೂ ಎಂಟ್ರೆನ್ಸ್ ಇರಬೇಕು ಅಂತಿತ್ತು.
ಹಾಂ ಹಾಂ
So that is why the entrance is here, in which is facing north and which is facing the garden.
okay okay
ಇದು wire cut bricks ಮಂಗಳೂರಿಂದ ತರಿಸಿದ್ದು.
ಹಾಂ ಹಾಂ
ನಮಗೆ ಒಬ್ರು ರಿಲೇಟಿವ್ಸ್ ಹಾಸನದಲ್ಲಿ ವೈಕುಂಠ ಹೇರ್ಲೆ ಅಂತ, ಹೇರ್ಲೆ ಬ್ರಿಕ್ಸ್ ಅಂತ.
ಓಕೆ
ಸೊ ಅವ್ರ ಬ್ರಿಕ್ಸಿಂದ wire cut bricks ತಂದಿದ್ದು ಅವರಿದ್ರಿಂದ ಮಂಗಳೂರಿಂದ.
ಓಕೆ. ಸೊ ಮಂಗಳೂರಿನಿಂದ ನೀವು ಇಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡ್ರಿ.
Yes yes direct from factory.
Okay okay oh living room.
This is the living area, living area ಹೌದು.
Oh
ಸೊ ಎಲ್ಲ ಬಿಲ್ಟ್ ಇನ್ ಫರ್ನಿಚರ್, ಯಾವುದು ಮರದಲ್ಲಿ ಕಟ್ಟಿಲ್ಲ.
ಹ್ಞೂ ಹ್ಞೂ ಓ Okay okay and ಹಾಂ hmm
And the wall you see is ಒಂದು design element, and it has a climate purpose as well. This is called a self shading wall.
oh ಓಹೋ ವೀಕ್ಷಕರು, ನೀವು ಇಲ್ಲಿ ನೋಡ್ಬೋದು, ವಾಲ್ ಒಂಥರ ವೇವಿ ಶೇಪ್ನಲ್ಲಿದೆ. ಸೊ ಇದಕ್ಕೆ ಇವರು ಟೆಕ್ನಿಕಲಿ self shading wall ಅಂತ ಕರೀತಾರೆ ಅಲ್ವಾ?
Yes yes.
Okay, very nice.
So the idea is, ಎಲ್ಲೆಲ್ಲಿ ಆಚೆ ಕಡೆನೂ ತೋರಿಸ್ತೀನಿ ಆಮೇಲೆ.
ಹೋಗೋಣ ಸರ್. ಹಾಂ ಓಕೆ
ಸೊ ಎಲ್ಲೆಲ್ಲಿ ಈ ಬಲ್ಜ್ ಪೋರ್ಷನ್ ಇದೆ, so that portion will shadow the wall below itself.
ಹಾಂ ಹಾಂ
So only fifty percent of the wall is directly exposed to the direct sunlight, and other fifty percent is in shade.
oh Okay.
So building temperature regulate ಮಾಡೋಕ್ಕೆ ಹೆಲ್ಪ್ ಆಗುತ್ತೆ.
ಸೊ ಇದರಲ್ಲಿ ಪರ್ಪಸ್ ಕೂಡ ಇದೆ, ಅಸ್ಥೆಟಿಕ್ಸ್ ಕೂಡ ಇದೆ ಅಲ್ವಾ?
ಎಸ್ಥೆಟಿಕ್ಸ್ ಕೂಡ ಇದೆ.
ನೋಡ್ಲಿಕ್ಕೆ ಕೂಡ ಬಹಳ ಚೆನ್ನಾಗಿ ತೋರ್ತದೆ.
Yes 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 yes
ಒಂಥರ ವೇವಿಯಾಗಿ ಒಳ್ಳೆ depth ತೋರ್ತದೆ. ಆ shadow, light and shadow pattern ಕೂಡ ಇದರಲ್ಲಿ ಕಾಣುತ್ತೆ ಅಲ್ವಾ?
light and shadow, yes yes ಸ್ವಲ್ಪ ಪ್ರೊಜೆಕ್ಷನ್ಸ್ ಎಲ್ಲ ಇರೋದ್ರಿಂದ ನಿಮಗೆ light and shadow effect three D rather than a plain wall, ಇಷ್ಟು ದೊಡ್ಡ ವಾಲ್ ಮಾಡಿದಾಗ so two purposes.
ಓಕೆ okay right okay. And ಇದು ಡಬಲ್ ಹೈಟ್ ಅಂತೀರಾ?
ಡಬಲ್ ಹೈಟ್, ಹೌದು ಹೌದು.
ಓಕೆ, ಅಂಡ್ ಸನ್ಲೈಟ್ ಕೂಡ ಡೈರೆಕ್ಟ್ ಎಂಟ್ರಿ, ತುಂಬ ಬ್ರೈಟ್ ಇದೆ actually.
Sunlight, yes, throughout the day, throughout the day ಎಲ್ಲೂ ಲೈಟ್ಸ್ ಹಾಕೋ ನೆಸೆಸಿಟಿ ಇಲ್ಲ up to six six thirty.
ಹಾಂ okay Okay. And ನೀವಿಲ್ಲಿ ನೋಡ್ಬೋದು ಒಂದು step down.
ಇದು
So ಇದು Okay
yes, two steps down. So the reason was ಅದೇ ಲೆವೆಲಲ್ಲಿ ಇದು ಮಾಡಿಕೊಂಡ್ರೆ T V unit would have blocked the garden.
ಹಾಂ ಹಾಂ okay
So ಆ T V unit height reduce ಮಾಡಿದ್ರೆ, ಸೊ ಮನೆಯಿಂದ ಬಂದಾಗ this whole space should look as one.
Okay Okay
So that was the idea. ಆಮೇಲೆ ನಮ್ಮ ಮನೆಯಲ್ಲಿ ವೀಕೆಂಡ್ಸ್ ಆದರೆ there are at least twelve fifteen people.
ಹ್ಞೂ ಹ್ಮ್
So ಅವ್ರು ಬಂದು ಕೂತ್ಕೊಂಡು that acts as a seating space as well.
Hmm hmm hmm
So ಇಲ್ಲಿ ನಾವು ಫ್ಯಾಮಿಲಿ ಆಟ ಆಡ್ತಾ ಇರ್ತೀವಿ. ಸೊ ಅಲ್ಲಿ ಮಾತಾಡಿಕೊಂಡು.
ಹ್ಮ್ ಒಂದು ರೀತಿಯಲ್ಲಿ ಸಣ್ಣ ಆಂಫಿಥಿಯೇಟರ್ ಅಲ್ವಾ?
So amphitheatre, yes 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 yes.
ಒಂದ್ಸಲ ಟಾಪ್ ಕೂಡ ತೋರಿಸ್ಬೋದು ವೀಕ್ಷಕರಿಗೆ. ಸೊ very nice, ತುಂಬ.
So ಇದು ಪಿಲ್ಲರ್ ಸ್ಲ್ಯಾಬ್ಸ್ ಅಂತ.
ಹಾಂ ಹಾಂ
ಸೊ ನಾನು ಕೇರಳಲ್ಲಿ gone for a workshop with Laurie Baker Institute.
ಹಾಂ ಹಾಂ okay.
So this was one technique where I learn to save cement and heat to cut down ಮಾಡೋದು.
ಓ
ಸೊ ಎಲ್ಲೆಲ್ಲಿ ಬಾಟಮ್ ಪೋರ್ಷನ್ ಆಫ್ the ಸ್ಲ್ಯಾಬಲ್ಲಿ cement ಬೇಕಾಗಿರಲ್ಲ, ಸೊ ಅಲ್ಲಲ್ಲಿ ಇದು ಮಡಿಕೆದು ಕ್ಯಾಪ್ಸ್ ಬರುತ್ತಲ್ಲ, ಅದನ್ನು ಹಾಕಿ ಪಿಲ್ಲರ್ ಸ್ಲ್ಯಾಬ್ಸ್ ಮಾಡಿದ್ದು.
ಹ್ಞೂ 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 ಹ್ಞೂ
ಸೊ ಡಿಸೈನ್ ಎಲಿಮೆಂಟು ಆಯಿತು, ಸ್ವಲ್ಪ ಕೂಲು ಬರುತ್ತೆ, and because of the shape ಎಕೋನು ಕಮ್ಮಿ ಆಗುತ್ತೆ.
ಓಕೆ.
Because of the double height ಸ್ವಲ್ಪ ಎಕೋ ಇರುತ್ತೆ.
ಹಾಂ
ಸೊ ಅದಕ್ಕೂ ಅದು ಹೆಲ್ಪ್ ಆಗುತ್ತೆ.
ಹಾಂ ಓಕೆ ಓಕೆ
ಇದು ವಿಟ್ರಿಫೈಡ್ ಟೈಲ್ಸೇ, but stone texture.
ಹಾಂ ಹಾಂ Okay.
So ಕಲ್ಲು ಹಾಕ್ದಂಗೆ ಇರುತ್ತೆ. ಸೊ this ವಾಸ್ ನಮ್ಮ ಸೀನಿಯರ್ ಸಿಟಿಸನ್ ಅಜ್ಜಿ ಎಲ್ಲ ಇದ್ದಾರಲ್ಲ, ಸೊ ಅವ್ರಿಗೆ ಅಂತ ಸ್ಲಿಪ್ಪರಿ ಆಗಬಾರ್ದು ಅಂತ ಮಾಡಿದ್ದು.
ಹ್ಞೂ ಹಾಂ ಹಾಂ ಓಕೆ.
ಇದು two and half by five feet ದೊಡ್ಡ tiles, stone texture,
ಹ್ಞೂ ಹ್ಞೂ okay. So ಇಲ್ಲಿಂದ ಓಪನ್ ಕಿಚನ್ ಅಲ್ವಾ? ಕಿಚನ್ ಅನ್ನು ಸ್ವಲ್ಪ ತೋರಿಸಲ್ಲ.
open kitchen. So
okay
ಅಲ್ಲಿ ಕಸಿನ್ಸ್ ಎಲ್ಲ ಬಂದಾಗ ಅಲ್ಲಿ ಕುಕ್ಕಿಂಗು ಆಗ್ತಾ ಇರುತ್ತೆ, ಇಲ್ಲೂ ಆಗ್ತಾ ಇರುತ್ತೆ. ಸೊ ವಾಲಿಂದ ಕಟ್ ಆಫ್ ಆಗಲ್ಲ.
Okay Okay.
So they are included. ಆಮೇಲೆ ಸ್ನ್ಯಾಕ್ಸ್ ಏನಾದರೂ ಅದ್ರ ತಂದು ಕೊಡೋಕೆ ಈಸಿ.
ಹಾಂ ಹಾಂ
ಸೊ ಆಮೇಲೆ ಇದು wood very less used, termite problems ಇರೋದ್ರಿಂದ ವುಡ್ ಬಳಕೆ ತುಂಬ ಕಮ್ಮಿ.
ಓಕೆ. ಹಾಂ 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 ಹ್ಞೂ
ಸೊ ಈ ಫ್ರಂಟಲ್ಲಿ ಮಾತ್ರ ವುಡ್ ಇರೋದು.
ಹಾಂ
ಸೊ ಒಳಗೆ ಪಾರ್ಟಿಷನ್ ಎಲ್ಲ ಗ್ರಾನೈಟಲ್ಲಿ ಮಾಡಿದ್ದು.
ಓಕೆ ಓ ರೈಟ್
ಜಸ್ಟ್ ಹಾರ್ಡ್ವೇರ್ ಆಮೇಲೆ ಅದ್ರ ಮೇಲೆ ಕೂರಿಸಿ ಗಾಳಿ ಬರಲಿ ಅಂತ ಜಾಲಿ ಪ್ಯಾಟರ್ನ್ ಮಾಡಿದ್ದೆ.
ಓಕೆ. ಹಾಂ ಹಾಂ ಓಕೆ.
ಅದು ಬ್ರಿಕ್ ವರ್ಕಲ್ಲೇ ನಾನು ಮೆಶ್ಶು ಇನ್ಕಾರ್ಪೊರೇಟ್ ಮಾಡಿದ್ದೀನಿ.
ಹಾಂ ಹಾಂ ಓಕೆ. ಓ
ಸೊ ಇನ್ಸೆಕ್ಟ್ಸ್ ಏನು ಬರದೇ ಇರೋ ಹಾಗೆ.
ಓ ಇಲ್ಲಿ ನಡುವೆನೇ
ಹೌದು, ಬ್ರಿಕ್ ವರ್ಕ್ ಮಾಡಬೇಕಾದ್ರೇ ಮೆಶ್ ಹಾಕಿ ಇದು ಮಾಡಿದ್ವಿ.
ಹಾಂ ಹಾಂ ಓ ಓ ಓಕೆ
ಸೊ ಗಾಳಿ ಬೆಳಕು ಏನೇ ಇದ್ರು, ಸೊ ಅದು ವೆಂಚುರಿ ಎಫೆಕ್ಟ್ ಅಂತ ಇದೆ.
ರೈಟ್.
ಸೊ ಗಾಳಿನ ನೀವು ಕಮ್ಮಿ ಸ್ಪೇಸಲ್ಲಿ ಪುಷ್ ಮಾಡಿದಾಗ it cools.
ಹಾಂ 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 ಓಕೆ ಓಕೆ
ಸೊ ಆ ಎಫೆಕ್ಟ್ ಯೂಸ್ ಮಾಡಿಕೊಂಡು ಗಾಳಿ ಬಂದಾಗ if it push through small spaces cool ಗಾಳಿ ಬರುತ್ತೆ.
ರೈಟ್.
ಸೊ ಮೊದಲು ಅವರು ಜಾಲಿ ಏನು ಮಾಡ್ತಾ ಇದ್ರು ಮೊದಲಿನವರು, so something similar to that.
ಹ್ಞೂ ಹ್ಞೂ Okay. And ವೀಕ್ಷಕರೇ, ನೀವು ಇಲ್ಲಿ ನೋಡ್ಬೋದು, ಇದು ದೇವ್ರ ಮನೆ. ಬಹಳ ವಿಶಾಲವಾದಂಥ ದೇವ್ರ ಮನೆಯನ್ನು ಕೊಟ್ಟಿದ್ದಾರೆ. ಆ, ವರುಣ್ ರಾವ್ ಅವರ ತಂದೆಯವರು ತುಂಬ ಆಧ್ಯಾತ್ಮಿಕದ ಕಡೆ interest ಇರೋರು.
Yes yes
ನಾನು ಲಾಸ್ಟ್ ಟೈಮ್ ಬಂದಾಗ ಅವರನ್ನು ಭೇಟಿಯಾದಾಗ ಹೇಳಿದರು. ಸೊ ತುಂಬ ಸುಂದರವಾದ ಕ್ಷಣಗಳನ್ನು ಅವರು ಇಲ್ಲಿ ಕಳೀತಾರೆ. ಇಲ್ಲಿ ಕೂಡ ಅಷ್ಟೇ, ನೀವು ನೋಡ್ಬೋದು, ಇದು ನ್ಯಾಚುರಲ್ ಲೈಟ್ ಮೇಲೆ.
sky light ಕೊಟ್ಟಿದ್ದೀವಿ, ಹೌದು, ನಾರ್ತ್ ಈಸ್ಟ್ ಕಾರ್ನರ್
ಸೊ ಸ್ಕೈ ಲೈಟ್ ಇಲ್ಲಿಂದ ಬ ಬೀಳ್ತಾ ಇರೋದು ಸೂರ್ಯನ ಬೆಳಕು.
ವಾಲ್ ಥಿಕ್ನೆಸ್ನೇ ಯೂಸ್ ಮಾಡಿಕೊಂಡು ಸ್ಟೋರೇಜ್, ದೇವ್ರ ಮನೆಗೆ ಏನೇನು ಸ್ಟೋರೇಜ್ ಬೇಕು.
ಹ್ಮ್ ಹಾಂ ಓಕೆ ಓಕೆ
ಸೊ ವಿಂಡೋನೇ ಸ್ವಲ್ಪ ಆಚೆ ತಗೊಂಡು it acts as storage. So project ಆಗಲ್ಲ ಆಚೆ ಕಡೆ.
okay right
ಸೊ ನಿಮಗೆ ರೂಮ್ ಸ್ಪೇಸ್ ಕ್ಲೀನ್ ಆಗಿರುತ್ತೆ.
ರೈಟ್ ಓಕೆ.
ಆಮೇಲೆ ಇದು ಡೈನಿಂಗ್ ಟೇಬಲ್ಗೆ ಬೆಂಚ್.
ಹಾಂ ಹಾಂ ಹಾಂ
ಸೊ ಡೈನಿಂಗ್ ಟೇಬಲ್ ಇಲ್ಲಿ ಬಂದರೆ ಒಂದು ಸೈಡ್ ಬೆಂಚ್ ಇರುತ್ತೆ, ಇನ್ನೆರಡು ಸೈಡು Chairs.
ಹಾಂ ಚೇರ್ಸ್. Okay.
So ನನ್ನ ಗ್ರ್ಯಾಂಡ್ ಪೇರೆಂಟ್ಸ್ಗೆ ಆಕ್ಸೆಸ್, ಅವ್ರು ಇಲ್ಲಿ ಪೂಜೆ ಆಗಬೇಕಾದ್ರೆ ಡೈಲಿ ತಂದೆ ಪೂಜೆ ಮಾಡಬೇಕಾದ್ರೆ ಇಲ್ಲಿ ಕೂತ್ಕೊಂಡು ವಾಚ್ ಮಾಡ್ತಾರೆ.
ಹಾಂ, ಇಲ್ಲಿ ಕೂತ್ಕೊ ವಾಚ್ ಮಾಡ್ತಾರೆ. ಓಕೆ.
ಇದು ಅದೇ ಹ್ಯಾಂಡ್ ವಾಶಿಗೆ, ಡೈನಿಂಗಿಗೆ ಹ್ಯಾಂಡ್ ವಾಶ್.
ಹಾಂ, ಓಕೆ ಓಕೆ ಬಹುಶಃ ಇದು ಎಕ್ಸಿಟ್ ಇರಬೇಕು ಹೊರಗಡೆ.
ಅದು ಯುಟಿಲಿಟಿಗೆ.
Okay, all right. And this is the washroom.
This is the common washroom. Yes
ಓ ವೀಕ್ಷಕರೇ, ನಮ್ಮ ಜೊತೆ ವರುಣ್ ಅವರ ಸಿಸ್ಟರ್ ಕೂಡ ಇದ್ದಾರೆ, ವಾರುಣಿ ಅಂತ. ವೃತ್ತಿಯಲ್ಲಿ ಅವರು ಶಿಕ್ಷಕಿ. ಸೊ ನಮ್ಮ ವೀಕ್ಷಕರ ಪರವಾಗಿ ನಿಮಗೂ ಕೂಡ ಸ್ವಾಗತ.
Thank you.
ಬಹಳ ಸುಂದರವಾದ ಮನೆ. So you can also join us.
Yes, sure.
So ಇಲ್ಲಿ ಬುಕ್ ಶೆಲ್ಫ್ ಕೊಟ್ಟಿದ್ದೀರಿ.
yes ನಮ್ಮ ತಂದೆದು ಕಲೆಕ್ಷನ್ ಇದೆ around three hundred books.
ಸೊ Okay Okay
So category wise ಅವರು.
ಹಾಂ ಹಾಂ
ಸೊ ಇದು ಅವ್ರ ಮೇನ್ ರಿಕ್ವೈರ್ಮೆಂಟ್, ದೇವ್ರ ಮನೆ ಇದು. This is my requirement, rest ನೀನು ಹೆಂಗೆ ಬೇಕೋ ನೀನು ಮಾಡ್ಕೊಂತ.
library. Okay ಓಕೆ, ಇದು ಅವ್ರ ರೂಮಾ?
ಎಸ್, ಇದು master bedroom. Yes.
Okay, master bedroom. ತುಂಬ ಒಳ್ಳೆ lighting and this design has come up very nicely. And
So ಇದೂ ಒಂದು ಕ್ಲೈಮೇಟ್ ಇದಕ್ಕೇನೆ.
ಹಾಂ
ಸೊ ಬ್ಯಾಕ್ ಸೈಡ್ ಆ್ಯಕ್ಚುಲಿ ಸೈಡಲ್ಲಿ ಜಾಲಿ ಇದೆ.
ಹ್ಞೂ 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 ಹ್ಞೂ
So when the sun hits it, ಆ ಪೋರ್ಷನ್ ಹೀಟ್ ಆಗುತ್ತೆ.
ಓಕೆ.
ಸೊ ಈ ವಿಂಡೋ ಓಪನ್ ಮಾಡಿದಾಗ ಅಲ್ಲಿ ಒನ್ಸ್ ಹೀಟ್ ಆದಾಗ ಲೋ ಪ್ರೆಷರ್ ಏರ್ ಆಗುತ್ತೆ, ಇಲ್ಲಿ ಕೂಲ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
So air circulation naturally, so passive way of generating air circulation.
ಹ್ಞೂ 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 ಹ್ಞೂ
So termite issue, ಆಮೇಲೆ ಮರ ವೆದರ್ ಜೊತೆ ಎಕ್ಸ್ಪ್ಯಾಂಡ್ ಕಾಂಟ್ರಾಕ್ಷನ್ ಎಲ್ಲ ಆಗುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೆ ಗ್ರನೈಟಲ್ಲಿ ಫ್ರೇಮಿಂಗ್ ಮಾಡಿದ್ದೀವಿ. ಈ ಥರ ಎರಡು ಸ್ಟೆಪ್ಪಲ್ಲಿ ಹಾಕಿದ್ದೀವಿ ಡೋರ್ಗೆ. ಸೊ ಒಂದು ಕ್ಲೀನ್ ಫಿನಿಶ್, ಆಮೇಲೆ ಟರ್ಮೈಟ್ ಪ್ರಾಬ್ಲಮ್ ಇಲ್ಲ.
ಓಕೆ. ಸೊ ಇದಕ್ಕೇನೆ ಡೋರನ್ನು ಫಿಕ್ಸ್ ಮಾಡ್ಬೋದಾ?
ಹೌದು, ಇಲ್ಲಿ ಫಿಕ್ಸ್ ಆಗಿದೆ ನೋಡಿ.
Okay, all right.
Skilled labour ಬೇಕು ಇದ್ದರೆ this is very good solution for door frames.
Okay
Cost wise what granite you pick. So ಈ ಬ್ಲ್ಯಾಕ್ ಗ್ರನೈಟಿಗೆ ಒಂದು ನಾರ್ಮಲ್ ಟ್ರೆಡಿಷ್ನಲ್ ಡೋರ್ಗಿಂತ ಒಂದು ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಆಯಿತು.
okay okay
otherwise ನೀವು ಗ್ರನೈಟಲ್ಲಿ ಒಂದು ಸ್ವಲ್ಪ ಕಮ್ಮಿ ಎಕ್ಸ್ಪೆನ್ಸಿವ್ ತೊಗೊಂಡ್ರೆ this will work out better than teak wood frames.
wood. ಹಾಂ ಹಾಂ. ಓ, ವಿಂಡೋ ಫ್ರೇಮ್ಸ್ ಎಲ್ಲ ನಾನು ನೋಡ್ತಾ ಇದ್ದೀನಿ, ಎಲ್ಲದೂ ಕೂಡ ನಾನ್ ವುಡ್. ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
Yes, ಸೊ ಇದು ಫಸ್ಟ್ ಗ್ರನೈಟ್ ಇದು ಮಾಡಿದ್ದೀನಿ.
ಹಾಂ,
ಸೊ ಸಿವಿಲ್ ಮೇ ಇದು ಸಿಮೆಂಟಲ್ಲಿ ಎಷ್ಟು ಮಾಡಿದ್ರು ಕ್ಲೀನ್ ರೆಕ್ಟ್ಯಾಂಗಲ್ ಬರಲ್ಲ.
Okay.
So however good the mason is.
ಹ್ಞೂ
So ಅದನ್ನು ಕಾಂಟ್ರಾಕ್ಟ್ ಮಾಡೋಕ್ಕೆ ಗ್ರನೈಟನ್ನು ಹಾಕಿ.
ಓಕೆ.
ಸೊ ಇದು ಅಲ್ಯೂಮಿನಿಯಂ ವಿಂಡೋ,
ಓ, ಇದರ ಔಟರ್ ಫ್ರೇಮ್ ಹಾಗಿರೋ ಗ್ರಾನೈಟ್.
ಗ್ರನೈಟ್. ಹೌದು.
Okay, right.
So throughout the wall thickness granite ಇದೆ.
ಹ್ಞೂ
ಸೊ ಕ್ಲೀನಿಂಗಿಗೂ ಈಸಿ, ಆಮೇಲೆ ನಿಮಗೆ ಕ್ಲೀನ್ ರೆಕ್ಟ್ಯಾಂಗಲ್ ವಿಂಡೋಗೆ ಒಳ್ಳೆ ಸರ್ಫೇಸ್ ಬರುತ್ತೆ.
ಓಕೆ.
ಸೊ ನನಗೀಗ ಗ್ಯಾಪ್ಸ್ ಇಲ್ಲಿ ಬರಲ್ಲ, ಮಳೆ ಬಂದಾಗಲೂ ಲೀಕೇಜ್ ಆಗೋದೆಲ್ಲ ಅವಾಯ್ಡ್ ಆಗೋಗುತ್ತೆ granite hockey.
ಹ್ಞೂ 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 okay, All right.
And this is powder coated aluminium windows.
ಹ್ಞೂ ಹ್ಞೂ
So ಇದು ಒಂದೇ ಸಿಸ್ಟಮಲ್ಲಿ ನನಗೆ ಗ್ಲಾಸ್ ಶಟರ್, Grill and mosquito mesh in one.
ಹ್ಞೂ Cost wise how it works compared to wooden windows?
ಒಂದು ತರ್ಟಿ ತರ್ಟಿ ಫೈವ್ ಪರ್ಸೆಂಟ್ ಇದು ಎಕ್ಸ್ಪೆನ್ಸಿವ್.
ಹಾಂ, ಎಕ್ಸ್ಪೆನ್ಸಿವಾ?
ಹಾಂ, ಬಟ್ ನಿಮಗೆ ಒಂದು ಶಾರ್ಟಲ್ಲಿ ನಿಮಗೆ ಮೂರು ಬೆನಿಫಿಟ್ಸ್ ಇದೆ.
ಓಕೆ. ಹಾಂ ಹಾಂ
ಒಂದೇ ಈ ಸಿಸ್ಟಮಲ್ಲಿ ನಿಮಗೆ ಡೋರು ಬಂತು, ಮೆಶ್ಶು ಬಂತು, ಗ್ರಿಲ್ಲು ಬಂತು.
ಹಾಂ ಹಾಂ ಓ ಓಕೆ, ಆಲ್ ಇನ್ಕ್ಲೂಸಿವ್.
ಹಾಂ, ಸೊ ನೀವು ಗ್ರಿಲ್ಲು ಮಸ್ಕಿಟೋ ಮೆಶ್ ಆಮೇಲೆ ಹಾಕ್ಸೋದು ಕನ್ಸಿಡರ್ ಮಾಡಿದ್ರೆ it's hardly twenty percent difference.
ಹ್ಞೂ ಹ್ಞೂ ಹ್ಞೂ
And powder coated aluminium, rusting ಆಗೋದಾಗಲಿ ಮಳೆ ನೀರಿಗೆ ಇದಾಗೋದಾಗಲಿ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
Aluminium is time tested material and life long.
okay okay so life long ಅಲ್ವಾ? Okay.
And sliding windows personally ನನಗೆ, because I can only open fifty percent at a time.
ಹ್ಞೂ Okay, ಸರಿ.
So ಆದಷ್ಟು ಮನೆಯಲ್ಲಿ ಈ ದೇವ್ರ ಮನೆ ಹತ್ರ, ಡೈನಿಂಗ್ ಏರಿಯಾ ಹತ್ರ ಬಿಟ್ಟರೆ ಇದು ಬೇರೆ ಎಲ್ಲೂ ಸ್ಲೈಡಿಂಗ್ ವಿಂಡೋಸ್ ಇಲ್ಲ, because I want window ಕೊಟ್ಟ ಮೇಲೆ I want to open it.
ಹ್ಞೂ ಹ್ಞೂ ಹ್ಞೂ
Window ಈ ಹೈಟ್ ಇಡೋಕ್ಕೆ ಡುವಲ್ ಪರ್ಪಸ್. ಸೊ ಇಲ್ಲಿಂದ ಯಾರು ಬರ್ತಾ ಇದ್ದಾರೆ ಅಂತ ಹಾಲಿಂದ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೀವು ನಡಿಬೇಕಾದ್ರೆ ನಿಮ್ಗೆ ಆಚೆ ಆಚೆ ಕಾಣಲ್ಲ ಯಾರಿಗೂ. ಸೊ ನಿಮ್ಮ ಕಾಲ್ ಮಾತ್ರ ಕಾಣುತ್ತೆ.
ಹ್ಞೂ ಹ್ಞೂ ಓಕೆ okay.
ಸೊ ಪ್ರೈವಸಿನೂ ಇದೆ, but security feature is we can see from the hall who's coming. ಆಮೇಲೆ ಈ staircase it was cost saving ವೇಯಲ್ಲಿ ಮಾಡಿದ್ದೀವಿ.
ಹಾಂ ಹಾಂ
ಸೊ ಈ ಗ್ರೇ ಕಲರಲ್ಲಿ ಏನು ಕಾಣುತ್ತೆ ಅದು ಕಾಂಕ್ರೀಟಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ
ಸೊ ಶಟರಿಂಗ್ ಸ್ಟ್ಯಾಂಡರ್ಡ್ ಸೈಜಸ್ ಬರುತ್ತೆ, three feet by two feet and three feet by one feet.
ಹ್ಞೂ ಹ್ಞೂ
ಇದು ಸ್ಟ್ಯಾಂಡರ್ಡ್ ಶೀಟ್ಸ್.
ಹ್ಞೂ ಹ್ಞೂ
ಸೊ ಈ ಸ್ಟೆಪ್ಸಿಗೆ ನಾನು ಕಸ್ಟಮ್ ಏನು ಶಟರಿಂಗ್ ಶೀಟ್ಸ್ ಮಾಡಲಿಲ್ಲ.
ಹ್ಞೂ
ಸೊ ಫಸ್ಟು ಈ ಗ್ರೇ ಕಲರ್ದು ಏನಿದೆ ಅದು ಕಾಂಕ್ರೀಟಲ್ಲಿ ಮಾಡಿ, ಆಮೇಲೆ ಮೇಲ್ಗಡೆ ಕೆಲಸ ಎಲ್ಲ ಆದಮೇಲೆ what ever debris is there ಅದನ್ನು ಬ್ರಿಕ್ಕಲ್ಲಿ ಮಾಡಿ, ಈ ಬ್ಲ್ಯಾಕ್ ಸ್ಟೇರ್ ಕೇಸ್ ಬ್ರಿಕ್ಕಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ
So I saved on concrete, shuttering cost ಇಲ್ಲ, ಸ್ಟ್ಯಾಂಡರ್ಡ್ ಶಟರಿಂಗ್ ಮೆಟೀರಿಯಲ್ಸಲ್ಲೇ ಯೂಸ್ ಮಾಡಿಕೊಂಡು ಸ್ಟೇರ್ ಕೇಸ್ ಮಾಡಿದ್ದು.
ಓಕೆ. ಈ ಮನೆಗೆ ನೀವು ಆ, ಇದು ಫೌಂಡೇಶನ್ ಅನ್ನ ರೆಗ್ಯುಲರ್ ಫೌಂಡೇಶನ್ ಇಲ್ಲ ಆರ್ಚ್ ಫೌಂಡೇಶನ್ ಆ ಥರ ಬಳಸ್ತಾರೆ, ಆ ಥರ ಏನಾದರೂ?
ಇಲ್ಲ, Regular foundation, but to save cost this half of the house is pillar supported.
regular. ಹಾಂ. ಹ್ಞೂ ಹಾಂ ಹಾಂ
So ಈ ಸ್ಟೇರ್ ಕೇಸ್ ಪೋರ್ಷನ್, ಆ ಡೈನಿಂಗ್ ಪೋರ್ಷನ್ ಲೋಡ್ ಬೇರಿಂಗ್, ಯಾಕಂದರೆ ಇದು ವೆಯ್ಟ್ ಅಷ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಪೋರ್ಷನ್ ಆ ಪೋರ್ಷನ್ ಪಿಲ್ಲರ್ಸ್ ನೆಸೆಸಿಟಿ ಇರಲಿಲ್ಲ, ಸೊ ಲೋಡ್ ಬೇರಿಂಗ್ ಮಾಡಿದ್ವಿ. So three four pillars I have saved money on those.
Okay. ಕೆಲವರಿಗೆ ಕನ್ಸರ್ನ್ ಇರ್ತದೆ ಈ ಥರ ಎಕ್ಸ್ಪೋಸ್ಡ್ ವಾಲ್, ಇದು ವಾಟರ್ ಸೀಪೇಜ್ ಇರುತ್ತಾ ಈ ಥರದ್ದು. ಸೊ
ಅದೇ wire cut it self seepage ಇರಲ್ಲ, ಬಟ್ ನಾವು ಇದ್ರ ಮೇಲೆ ಎಪಾಕ್ಸಿ ಕ್ಲಿಯರ್ ಕೋಟ್ ಹಾಕ್ಸಿದ್ವಿ, ಮ್ಯಾಟ್ ಫಿನಿಶ್.
ಹ್ಞೂ ಹಾಂ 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 ಓಕೆ.
ಸೊ ಅದು ಹಾಕ್ಸಿದ್ರೆ ನಿಮ್ಗೆ ಕಲರ್ ಚೇಂಜ್ ಆಗಲ್ಲ, ಟ್ರಾನ್ಸ್ಪರೆಂಟ್ ಪೇಂಟ್ ಥರ, ಲೈಕ್ ವುಡ್ ಪಾಲಿಶ್ ಥರ ಅದು ಬರುತ್ತೆ, ಸ್ಪ್ರೇ ಮಾಡಿಸಿದ್ದೀನಿ.
ಹ್ಞೂ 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 ಹ್ಞೂ
ಸೊ ಆದ್ರಿಂದ ಅದೊಂದು ಸೆವೆನ್ ಏಯ್ಟ್ ಇಯರ್ಸ್ ನಿಮಗೆ ವಾಟರ್ ಸೀಪೇಜ್ ಏನು ಪ್ರಾಬ್ಲಮ್ ಇಲ್ಲ.
Okay, right. So ಮೇಲೆ ನೀವು ಎರಡು ಇದು ಕೊಟ್ಟಿದ್ದೀರಾ Bedrooms.
ಎರಡು ಬೆಡ್ರೂಮ್ ಇದೆ.
Okay.
Yes yes. So every room ಒಂದೊಂದು ಬ್ರಿಕ್ ಪ್ಯಾಟರ್ನ್ ಇದೆ.
ಹಾಂ, ಎಸ್.
ಸೊ ಇಲ್ಲಿ ಆ ಬುದ್ಧ ಸ್ಟ್ಯಾಚು ಅಲ್ಲೇ ಬರಬೇಕು ಅಂತ ಆ ಬುದ್ಧ ಸ್ಟ್ಯಾಚುಗೆ ವಾಲ್ ಹಿಂಗೆ ಮಾಡಿದ್ದು, ಸರ್ಕ್ಯುಲರ್.
ಹ್ಞೂ ಹ್ಞೂ ಓಕೆ, ಕರೆಕ್ಟ್. ಸೊ ಕೆಳಗಿನ ರೂಮಿಂದು ಪ್ಯಾಟರ್ನ್ ಥರ ಈ ರೂಮ್ ಪ್ಯಾಟರ್ನ್ ಇಲ್ಲ, it's a different pattern altogether.
ಇಲ್ಲ ಇಲ್ಲ, different pattern altogether.
Okay okay.
All right.
ಆಮೇಲೆ ವಾರ್ಡ್ರೋಬ್ಸ್ ಎಲ್ಲ ಬರೀ ವುಡ್ ಓನ್ಲಿ the doors.
ಹ್ಞೂ ಹ್ಞೂ ಹ್ಞೂ
ಒಳಗಿಂದ ಶೆಲ್ಫ್ಸ್ ಎಲ್ಲ are all cement.
Okay okay
So wood termite problem ಆಗಲ್ಲ.
ರೈಟ್. ಒಂದು ರೀತಿಯ ಈ ಮನೆಯ ಒಂದು ಔನ್ನತ್ಯ ಅಂತಾರಲ್ಲ, ಅದು ಇಲ್ಲಿ ಕಾಣ್ತಾ ಇದೆ ನನಗೆ.
ಎಸ್. ಸೊ ಇದನ್ನು ರೂಮ್ ಮಾಡಿದ್ರೆ first floor, second floor totally cut off ಆಗುತ್ತೆ ಅಂತ ಇದು ಸ್ಪೇಸ್ ಬೇಕೇ ಬೇಕು ಅಂತ.
ಹ್ಞೂ ಓಕೆ.
ಸೊ ಇವನ್ ನಾವು ಮೇಲಿದ್ರು we are not cut off from the main activity.
ಹಾಂ, ಹೌದು ಹೌದು. ರೈಟ್.
So functions ಏನಾದರೂ ಆದಾಗ ಇಲ್ಲಿ ಸೆಂಟರಲ್ಲಿ ಅವ್ರು ಪೂಜೆ ಮಾಡಿದಾಗ ಮೇಲೂ it is an additional viewing space as well.
ಹ್ಞೂ ಹ್ಞೂ ಹಾಂ, Okay. ಹ್ಞೂ ಹ್ಞೂ
ಇದು ಮೊದಲು ವೀವಿಂಗ್ ಪ್ಯಾಟರ್ನ್ ಇದೆ. ಕೋಲಾಪುರಿ ಅವ್ರದ್ದು ಬೆಡ್ಶೀಟ್ಸ್ ಫೇಮಸ್.
ಹಾಂ ಹಾಂ
ಸೋಲಾಪುರ್, ಕೋಲಾಪುರಲ್ಲಿ ಬೆಡ್ಶೀಟ್ಸ್ ವೀವಿಂಗ್ ಮಾಡ್ತಾರೆ. ಸೊ ಆ ಪ್ಯಾಟರ್ನ್ ಇನ್ಸ್ಪೈರ್ಡ್ ಬ್ರಿಕ್ ಅಲ್ಲಿ ಡಿಸೈನ್ ಮಾಡಿರೋದು.
Okay. ಓ ಓ Occupation.
This is what shows that this is my room. <laughs> Uh, so I have been always wanting a blackboard.
All right.
From a young age, ಚಿಕ್ಕವಳಿಂದ ಓದಿದ್ದು ನಾನು ಹಾಗೆ ಬ್ಲ್ಯಾಕ್ ಬೋರ್ಡಲ್ಲಿ ಬರೆದು ಬರೆದು ಓದಿದ್ದು.
ಹಾಂ ಹಾಂ Okay okay.
So when I asked for my room, this was my one specification that I wanted a blackboard.
ಹಾಂ ಹಾಂ Okay.
So to save on space, ನಮ್ಮ ವಾರ್ಡ್ರೋಬನ್ನೇ, so the wall, the door of the wardrobe has been painted with blackboard paint.
ಹಾಂ okay Okay.
So I use it to teach or anything, to jot down anything in the
So ಅಲ್ಲಿ Online class
Okay.
just well.
ಮಾಡ್ಬೇಕಾದ್ರೆ ಲ್ಯಾಪ್ಟಾಪ್ ಇಟ್ಟು it helps teaching online class ಎಲ್ಲ.
ಹಾಂ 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 ಓ okay Okay. Online ಕ್ಲಾಸಸ್ಸಿಗೆ ನೀವು
If I'm doing any online, ah.
Yes.
Okay.
So if I set my laptop, math.
ಏನು ಸಬ್ಜೆಕ್ಟ್ ಮೇಲೆ ನೀವು ಆನ್ಲೈನ್ ಕ್ಲಾಸ್ ಮಾಡ್ತೀರಾ? ಈ ಮನೆದು ಓವರಾಲ್ ಎಷ್ಟು ಬಿಲ್ಟಪ್ ಏರಿಯಾ ಇದೆ sir?
Two thousand square feet ಇದೆ.
ಹಾಂ ಹಾಂ
Thousand four hundred first floor, six hundred second floor.
Okay. And three bedroom.
Three bedroom, yes.
ನಮ್ಮ ವೀಕ್ಷಕರಿಗೆ ಒಂದು ಕುತೂಹಲ ಇರುತ್ತೆ, ಇಷ್ಟು ಸುಂದರವಾದ ಮನೆ, ಇಷ್ಟು ವಿಶಾಲವಾದ ಮನೆ, ಇದಕ್ಕೆ ಎಷ್ಟು ಕಾಸ್ಟ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು. ಸೊ ನಿಮ್ಮದು ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು ಇದಕ್ಕೆ?
ಸೊ ಸ್ಕ್ವೇರ್ ಫೀಟಿಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು. So somewhere fifty lakhs.
So ರಫ್ಲಿ fifty lakhs. Okay. So value for money. ಬಹುಶಃ ನೀವೇ ಇನ್ವಾಲ್ವ್ ಆಗಿರೋದ್ರಿಂದ ಈ ಕಾಸ್ಟಲ್ಲಿ ಆಯ್ತು ಇದು.
ಹಾಂ, ಇಲ್ಲ, ಯಾ, ಹಾಗೇನಿಲ್ಲ.
ಹಾಂ, ಹಾಗೇನಿಲ್ಲ.
ಮೇ ಬಿ ಬೇರೆಯವ್ರಿಗಾದರೆ maybe five percent.
ಸೊ ಹಾಂ Okay okay.
So not too much deviation.
ಈ ಮನೆಗೆ ಏನು ಹೆಸರಿಟ್ಟಿದ್ದೀರಾ?
Vivasvan ಅಂತ.
What does it mean?
So ಇದು ಭಗವದ್ಗೀತೆ ಫೋರ್ತ್ ಚಾಪ್ಟ್ರಲ್ಲಿ ಬರುತ್ತೆ ಇದು ವಿವಸ್ವಾನ್ ಅಂತ.
ಹಾಂ ಹಾಂ
So Vivasvan means sun god,
ಹಾಂ ಹಾಂ Vivasvan ಅಂದರೆ ಆ್ಯಕ್ಚುಲಿ ಮೀನಿಂಗ್ ಸೂರ್ಯ.
Surya.
Okay. So ಸೂರ್ಯನ ಪ್ರೆಸೆನ್ಸ್ ಇಲ್ಲಿ ಭಾಳ ಚೆನ್ನಾಗಿದೆ ಕೂಡ.
Yes,
ಇವರೇ ಪ್ರಾಕ್ಟೀಸಿಂಗ್ ಆರ್ಕಿಟೆಕ್ಟ್.
ಹೌದು.
ನಮ್ಮ ವೀಕ್ಷಕರು ಈ ವಿಡಿಯೋ ನೋಡಿಬಿಟ್ಟು ಹಾಂ ನಮಗೂ ಒಂದು ಮನೆ ಕಟ್ಟೋದಕ್ಕೆ ಇವ್ರದ್ದು ಏನು ಸಹಾಯ ಸಿಗ್ಬೋದಾ ಅಂತ ಹೇಳಿಬಿಟ್ಟು.
ಎಸ್,
ಸೊ ನೀವು ಈ ಥರದ ಕಮರ್ಷಿಯಲ್ ಕನ್ಸ್ಟ್ರಕ್ಷನನ್ನು ತಗೊಳ್ತೀರಾ?
ತಗೋತೀನಿ.
ಹಾಂ, ಎಲ್ಲಿ ಎಲ್ಲ ತಗೊಳ್ತೀರಾ ನೀವು ಲೊಕೇಶನ್ ವೈಸ್?
ಎಸ್. ಸೊ ಈಗ ಹೈದರಾಬಾದ್, ಬ್ಯಾಂಗ್ಳೂರಲ್ಲಿ ಮಾಡ್ತಾ ಇದ್ದೀನಿ.
ಹ್ಞೂ
ಸೊ ಮೈಸೂರಲ್ಲೂ I will be starting in some time.
okay. So Mysore, Mysore surrounding places, Bangalore ಇವೆಲ್ಲ ನಿಮ್ಮ area of operations.
Yes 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 team L ಎರಡು ಕಡೆನೂ ಇದೆ team.
ಇಲ್ಲಿ ಇಲ್ಲಿ ಯಾವುದೇ ರೀತಿಯ ಒಂದು ಪ್ರಾಜೆಕ್ಟ್ ಬಂದರೆ ನೀವು ತಗೊಳ್ತೀರಿ ಅಲ್ವಾ?
Yes yes so turn key ಬೇಸಿಸಲ್ಲೂ ತೊಗೋತೀನಿ, on a consistent consultancy base also ತೊಗೋತೀನಿ.
Okay, right. Congratulations.
Thank you so much.
ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಅಭಿನಂದನೆಗಳು, ನಿಮಗೆ ನಿಮ್ಮ ಫ್ಯಾಮಿಲಿಗೆ.
ಮತ್ತು ನಿಮ್ಮ ವೆಂಚರ್ ತುಂಬ ಸಕ್ಸಸ್ಫುಲ್ ಆಗಿರಲಿ.
Thank you sir.
ನಿಮ್ಮ ಕಂಟ್ರಿಬ್ಯೂಷನ್ ಹೀಗೆ ನಮಗೆ ಏನು ಸೊಸೈಟಿಗೆ ಸಿಗಲಿ. Wish all success.
Thank you so much. Thank you, thank you also.
<laughs> Pleasure.